ಮಹಿಳೆಯರ ಮೇಲೆ ದೌರ್ಜನ್ಯ, prajwal revanna ಬಂಧನಕ್ಕೆ ಆಗ್ರಹ. ಸಾವಿರಾರು ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣದಲ್ಲಿ ಆರೋಪಿಯಾಗಿರುವ ಸಂಸದ prajwal ರೇವಣ್ಣನನ್ನು ತಕ್ಷಣವೇ ಬಂಧಿಸುವಂತೆ ಆಗ್ರಹಿಸಿ ಮಹಿಳಾ ಕಾಂಗ್ರೆಸ್ನಿಂದ ಪ್ರತಿಭಟಿಸಲಾಯಿತು. prajwal revanna ವಿರುದ್ಧ ಫಲಕ ಪ್ರದರ್ಶಿಸಿ ಘೋಷಣೆ ಕೂಗಿದ ಮಹಿಳಾ ಕಾಂಗ್ರೆಸ್ ಕಾರ್ಯಕರ್ತೆಯರು ಫಲಕವನ್ನು ಸುಟ್ಟು ಆಕ್ರೋಶ ವ್ಯಕ್ತಪಡಿಸಿದರು. ಮನೆ ಕೆಲಸದಾಕೆ ಸೇರಿದಂತೆ ಸಾವಿರಾರು ಹೆಣ್ಣು ಮಕ್ಕಳ ಮೇಲೆ ಹೀನಕೃತ್ಯ ಎಸಗಿರುವುದು ಅಕ್ಷಮ್ಯ. ರಾಜಕೀಯ ಪ್ರಭಾವ ಬಳಸಿ ಹೆಣ್ಣು ಮಕ್ಕಳನ್ನು ಬಳಸಿಕೊಂಡಿರುವ ಅಂಥವರಿಗೆ ಚುನಾವಣೆಗೆ ಸ್ಪರ್ಧಿಸುವ ಅವಕಾಶವನ್ನೇ ನೀಡಬಾರದು ಎಂದು ಆಗ್ರಹಿಸಿದರು. ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಸುಜಾತಾ ಗಾಂವ್ಕರ್ ಅತ್ಯಾಚಾರಿ prajwal revanna ಅವರನ್ನು ಶೀಘ್ರವೇ ಬಂಧಿಸಬೇಕು, ಸಂತ್ರಸ್ತ ಮಹಿಳೆಯರಿಗೆ ನ್ಯಾಯ ಒದಗಿಸಬೇಕು. ಬೇಟಿ ಬಚಾವೋ ಬೇಟಿ ಪಡಾವೋ ಎನ್ನುವ ಬಿಜೆಪಿಗರು ಈ ಪ್ರಕರಣದ ಬಗ್ಗೆ ಸೊಲ್ಲೆತ್ತದೆ ತಾವು ಮಹಿಳಾ ವಿರೋಧಿ ಎಂದು ತೋರಿಸಿಕೊಂಡಿದ್ದಾರೆ ಎಂದು ಕಿಡಿಕಾರಿದರು.
ಸಾವಿರಾರು ಹೆಣ್ಣು ಮಕ್ಕಳ ಮೇಲೆ ಅಮಾನುಷವಾಗಿ ಲೈಂಗಿಕ ದೌರ್ಜನ್ಯವನ್ನ ಎಸಗಿದಂತ prajwal ರೇವಣ್ಣವರಿಗೆ ಧಿಕ್ಕಾರ, ಧಿಕ್ಕಾರ. ಕೂಡಲೇ ಅವರನ್ನ ಕೂಡಲೇ ಅವರನ್ನ ಬಂಧಿಸಿ ಕಾನೂನು ಕ್ರಮ ತೆಗೆದುಕೊಳ್ಬೇಕಂತ ನಾವೆಲ್ಲ ಹೆಣ್ಮಕ್ಳು ಇವತ್ತು ಅವರ ಪರವಾಗಿ ನಮ್ಮ ಈ ಒಂದು ಗೌರವಾನ್ವಿತ ಸಂಸದನಾಗಿ ದೆಹಲಿಗೆ ಹೋಗುವಂತ ಒಂದು prajwal ರೇವಣ್ಣರವರು pendrive ಮೂಲಕ ಈಗಾಗಲೇ ಎಲ್ಲ ಸಾಬೀತುಗಳೊಂದಿಗೆ ಅವರನ್ನ ಸಿಕ್ಕಿ ಸಿಕ್ಕಿದ್ದಾರೆ. ಅದರ ಜೊತೆಗೆ ಕೂಡಲೇ ಕಾನೂನಿನ ಪ್ರಕಾರವಾಗಿ ಅವರನ್ನ ಬಂಧಿಸಬೇಕು, ಅವರಿಗೆ ಶಿಕ್ಷೆಯನ್ನ ಕೊಡಬೇಕಂತ ನಾವೆಲ್ಲ ಮಹಿಳೆಯರು ಸಹ ಇವತ್ತು ಕೇಳ್ಕೊಳ್ತಾ ಇದ್ದೇವೆ. ಕೂಡಲೇ ಶಿಕ್ಷೆ ಕೂಡಲೇ ಶಿಕ್ಷೆ ಆಗಲಿ ಅಂತ ನಮ್ಮಲ್ಲಿ ಸಾವಿರಾರು ಮಹಿಳೆಯರ ಮೇಲೆ ದೌರ್ಜನ್ಯದ ಆಟವನ್ನ ಆಡಿ ಇಂಥ ಒಂದು ಅಮಾನುಷವಾಗಿ ಕೃತ್ಯವನ್ನ ಎಸಗಿದಂತ ಇಂಥವರಂತೂ ಸಂಸದರಾಗಿ ಹೋಗಿ ನಮ್ಮನ್ನ ನಮ್ಮನ್ನ ಆಳುವಂತ ರೀತಿ ಇದೆಯಾ ಅಂತ ನಾವಿವತ್ತು ಪ್ರಶ್ನೆಯನ್ನ ಹಾಕಬೇಕಾಗಿದೆ. ಅದೇ ನಮ್ಮ ಮೊನ್ನೆ ಮೋದಿಜಿಯವರು ಬಂದು ಅವರ ಬಲದಲ್ಲಿ ಕುಳಿಸಿಕೊಂಡು ಇಂಥವರಿಗೆ ಓಟನ್ನ ಕೊಡಿ ಅಂತ ಯಾವ ರೀತಿಯಲ್ಲಿ ಕೇಳ್ಕೊಳ್ತಾ ಇದ್ದಾರೆ ಅಂತ ನಮ್ಗೆ ಗೊತ್ತಾಗ್ಲಿಲ್ಲ. ಬೇಟಿ ಬಡಾ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಒಂದು ಮಾತಲ್ಲಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಬೇಟಿಯ ಹೆಣ್ಮಕ್ಳ ಮೇಲೆ ಈ ರೀತಿಯಾಗಿ ದೌರ್ಜನ್ಯ ಎಸಗಿದಾರಂತ ಅಂತವರನ್ನ ಸೀಟು ಕೊಟ್ಟು ಇವತ್ತು ಸಂಸದರನ್ನಾಗಿ ಮಾಡಿ ಕಳಿಸ್ತಾ ಇದ್ದಾರೆ ಡೆಲ್ಲಿಗೆ. ಅಂದ್ರೆ ಇದು ಅಮಾನುಷವಾದ ಒಂದು ಘಟನೆ, ಅಮಾನುಷವಾದ ಕೃತ್ಯ. ಇಂಥವರಿಗೆ ಇಂಥವರನ್ನ ಕುಕೃತ್ಯವನ್ನು ಎಸಗಿದಂಥವರಿಗೆ ಇವತ್ತು ಇವತ್ತು ಅವರನ್ನ ಬೆಳೆಸ್ತಾ ಇದ್ದಾರೆ ಅಂದ್ರೆ ಇದು ಎಂತ ಒಂದು ನೀತಿ ಇವತ್ತಿನ ಒಂದು ಬಿಜೆಪಿ ಸರ್ಕಾರದ ಈ ನೀತಿಯನ್ನ, ಅದು double engine double J D S ಹಾಗೂ ಬಿಜೆಪಿಯ ಮೈತ್ರ ಮೈತ್ರಿ ಪಕ್ಷ ಕೂಡ್ಕೊಂಡು ಮಾಡಿದಂತ ಈ ಒಂದು ಈ ಒಂದು ಸಂಸದನ್ನ ಕೂಡಲೇ ನಮ್ಮ ಮಹಿಳೆಯರಿಗೆ ಕೂಡಲೇ ನ್ಯಾಯ ಕೊಡಿ ಅಂತ ನಾವು ಎಲ್ಲ ಮಹಿಳೆಯರ ಪರವಾಗಿ ಇವತ್ತು ನ್ಯಾಯವನ್ನ ಕೇಳ್ತಾ ಇದ್ದೇವೆ. ಧಿಕ್ಕಾರ, ಧಿಕ್ಕಾರ.
Prajwal ರೇವಣ್ಣಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ,
ದೊಡ್ಡ ಕೇಳಿ, ದೊಡ್ಡ ಧಿಕ್ಕಾರ. prajwal ರೇವಣ್ಣಗೆ ಧಿಕ್ಕಾರ, ಧಿಕ್ಕಾರ. ಅಮಾನುಷವಾಗಿ ಕತ್ತಿ ಎಸಗಿದ prajwal ರೇವಣ್ಣಗೆ.
ಧಿಕ್ಕಾರ, ಧಿಕ್ಕಾರ. Prajwal.